ಇವತ್ತು ಕರ್ನಾಟಕ ರಾಜ್ಯದ ಪಿ ಯು ಸಿ ಫಲಿತಾಂಶ ಬತ್ರಿ. ಪಿ ಯು ಸಿ ಫಲಿತಾಂಶ ಬಂದ ತಕ್ಷಣ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಂಥ ವೇದಾಂತ್ ಅನ್ನುವ ವಿಜಯಪುರದ ಹುಡುಗನಿಗೆ ಅಭಿನಂದನೆ ಸಲ್ಲಿಸಬೇಕಲ್ರಿ. ಅಭಿನಂದನೆ ಸಲ್ಲಿಸಿದ ಮೇಲೆ ಈ P U C second year ಈ ವಾರ್ಷಿಕ ಪರೀಕ್ಷೆಯಲ್ಲಿ ನಾನು ರಾಜ್ಯ ಮಟ್ಟಕ್ಕೆ ಮೊದಲನೆಯ ಸ್ಥಾನ ಬರಲಿಕ್ಕೆ ಕಾರಣ ಅದೇ ಕರ್ನಾಟಕ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ. ಅಂದ್ರೆ ಇದು ಸಿದ್ದರಾಮಯ್ಯ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ಗ ಒಂದು ಲಕ್ಕಿ ಅಲ್ರಿ. ಆ ಯುವಕ ಹೇಳ್ತಾನ, ಎರಡು ಸಾವಿರ ರೂಪಾಯಿ ನನ್ನ ತಾಯಿ ಹೆಸರಲ್ಲೇ ಬರ್ತಿತ್ತು, ಆ ಎರಡು ಸಾವಿರ ರೂಪಾಯಿ ನನ್ನ ತಾಯಿ ನನ್ನ ವಿದ್ಯಾಭ್ಯಾಸಕ್ಕೆ ಮೀಸಲಿಟ್ಲು, ಅದರಿಂದ ನಾನು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿ ಅನೇಕ ಪುಸ್ತಕಗಳನ್ನು ತರಿಸಿ ಇವತ್ತು ರಾಜ್ಯ ಮಟ್ಟಕ್ಕೆ ನಾನು ಪ್ರಥಮ ಸ್ಥಾನ ಪಡೀಲಿಕ್ಕೆ ಇದೇ ಗೃಹಲಕ್ಷ್ಮಿ ಕಾರಣ. ಹಾಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ ಲಕ್ಕಿ ಅಲ್ರಿ. ಹಾವೇರಿ ಜಿಲ್ಲೆ ಶಿಗ್ಗಾಂವ್ದಾಗ ಒಬ್ರು ಫ್ರಿಜ್ ತೊಗೊಂಡ್ರಿ, ಎಷ್ಟೋ ಜನ ಉರಿದ್ರು ಅಲ್ರಿ. ಬಡವ್ರ ಮನೆಗೆ ಒಂದು ಫ್ರಿಜ್ ಬತ್ತಂದ್ರೆ ಎಷ್ಟು ಖುಷಿ ಪಡ್ಬೇಕ್ರಿ. ಹಂಚಿನ ಮನೆ ಒಂದು ಫ್ರಿಜ್ ತೊಗೋಬೇಕನ್ನೋದೊಂದು ಆಸೆ. ಆ ಎರಡೆರಡು ಸಾವಿರ ರೂಪಾಯಿ ಗೋಳೆ ಹಾಕಿ ಆಕೆ ಒಂದು ಫ್ರಿಜ್ ತೊಗೊಂಡಳು ಲತಾ ಅನ್ನೋವಳು. ಇದೇ ಹಾವೇರಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅಂಥ ಫ್ರಿಜ್ಜು ಮನೆಗೆ ಬಂದ ತಕ್ಷಣ ಅದನ್ನು ಪೂಜೆ ಪುನಸ್ಕಾರದೊಂದಿಗೆ ಸ್ವಾಗತ ಮಾಡಿ ತೊಗೊಂಡಿದ್ದು ಆ ಗೃಹಲಕ್ಷ್ಮಿ ಕಾರಣ ಅಲ್ರಿ. ಈಗ ಚುನಾವಣೆ ಬಂದೈತಿ, ಈ ಚುನಾವಣೆಯಲ್ಲಿ ಇಂಥವರ ಆಶೀರ್ವಾದ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನಿಗೆ ಸಿಗೋದು ಬರ್ಕೋರಿ. ಯಾವ ಮಹಾತಾಯಿ ಅನೇಕ ಬಡ ಜನರ ಸುಖ ದುಃಖ ವಿಚಾರ ಮಾಡ್ತಾಳ, ಬಡ ಜನರ ಬಗ್ಗೆ ಅಹೋರಾತ್ರಿ ಶ್ರಮಿಸ್ತಾಳ, ಬಡ ಜನರ ಕೆಲಸವನ್ನ ತಕ್ಷಣ ಮಾಡ್ತಾಳ. ಮನೆಗೆ ಹೋದ ತಕ್ಷಣ ಯಾರ್ದು ಅರ್ಜಿ ತಗೊಂಡು ಬಂದ್ರು ಅವ್ರ ಕೆಲಸ ಮಾಡಿ ಕೊಡುವಂಥ ಶಕ್ತಿ ಇದೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಗೋತಾಳ. ಆ ಈ ಯುವಕ ವೇದಾಂತ ಯುವಕ ವಿಜಯಪ ವಿಜಯಪುರದವನು, ಆಮೇಲೆ ಹಾವೇರಿಯ ಲತಾ, ಇದು ಪ್ರಚಾರಕ್ಕೆ ಬಂದದ್ದ ವಿಷಯ. ಇನ್ನೂ ಗೃಹಲಕ್ಷ್ಮಿದಿಂದ ಕರ್ನಾಟಕ ರಾಜ್ಯದಲ್ಲಿ ಏನೇನು ಪಡ್ಕೊಂಡಾರ, ಏನೇನು ತಮ್ಮ ಹಳೆ ಸಾಲಗಳನ್ನು ಚುಕ್ತಾ ಮಾಡ್ಯಾರ, ಅನೇಕರು ಮದುವೆಗಳನ್ನು ಮಾಡ್ಯಾರ. ಆಡಂಬರ ಐಷಾರಾಮಿ ಜೀವನಕ್ಕೆ ಮಾರು ಹೋಗದೆ ಅಲ್ಪ ಖರ್ಚಿನಲ್ಲಿ ಸೊಗಸಾದ ಜೀವನ ಮಾಡಾಕತ್ತಾರ. ಅದು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಈಗ ಫಾಯ್ದೆ ಆಗ್ಬೇಕಲ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಲೋಕಸಭಾ ಬೆಳಗಾವಿಗೆ ನಿಂತಾನ, ಅವನಿಗೆ ಇಂಥ ಮಕ್ಕಳು ಆಶೀರ್ವಾದ ಮಾಡಿದ್ರ, ಆ ಮಹಾತಾಯಿ ಹಾವೇರಿ ಅವಳ ಆಶೀರ್ವಾದ ಮಾಡಿದ್ರ ಇದೇ ಮೃಣಾಲ್ ಹೆಬ್ಬಾಳ್ಕರ್ ಲೋಕಸಭಾ ಪ್ರವೇಶ ಮಾಡ್ತಾನಲ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡಿದ ಸಾಧನೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡಿದ ಸಮಾಜ ಸೇವೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡುತ್ತಿರುವ ಸಮಾಜ ಚಟುವಟಿಕೆ, ಅಭಿವೃದ್ಧಿ ಕಾರ್ಯಗಳು ಇದೇ ಮೃಣಾಲ ಹೆಬ್ಬಾಳ್ಕರ್ಗ ಆಧಾರ ಸ್ತಂಭವಾಗಿ ನಿಂದಿರ್ತಾವ. ರಾಮದುರ್ಗದಿಂದ ಹಿಡಿದು ಪ್ರತಿ ಸಮೀಕ್ಷೆ ಮಾಡಿದಾಗೂ ಸಹಿತ ಇದೇ ಮೃಣಾಲ ಹೆಬ್ಬಾಳ್ಕರ್ ನಾಗಾಲೋಟದಿಂದ ಓಡಾಕತಾನ. ಇದು ಗೃಹಲಕ್ಷ್ಮಿಯ ಒಂದು ತಾಕತ್ತು. ಇವತ್ತು ಇದೇ ಚಿಕ್ಕೋಡಿಯಲ್ಲಿಯೂ ಸಹಿತ ಅನೇಕರನ್ನ ವಿಚಾರ ಮಾಡಿ ಸಮೀಕ್ಷೆ ಮಾಡಿದಾಗ ಇಲ್ಲಿಯೂ ಸಹಿತ ಕಾಂಗ್ರೆಸ್ಗೆನೆ ಪ್ರಿಯಾಂಕಾ ಜಾರಕಿಹೊಳಿ ಬೇಕು, ಅವರ ತಂದೆ ಒಳ್ಳೆಯ ಕೆಲಸ ಮಾಡಿದಾರ, ಅವರು ಕೆಲಸ ಮಾಡ್ತಾರ ಅನ್ನೋದು ಗ್ಯಾರಂಟಿ ಐತಿ. ಈ ನಮ್ಮ ಸಂಸದ ಐದು ವರ್ಷ ಆಯಿತು, ಮತ್ತೊಮ್ಮೆ ಈಗ ಐದು ವರ್ಷ ನಂತರ ಬಂದಾರ, ಆದರೂ ನಾವು ಪ್ರಿಯಾಂಕಾಗ ನಾವು ಸಪೋರ್ಟ್ ಮಾಡ್ತೀವಿ ಅಂತಾರ ಅಲ್ಲಿ ಚಿಕ್ಕೋಡಿ ಮಹಾಜನತೆ. ಅಥಣಿ, ಕಾಗವಾಡ, ಹಾರುಗಿರಿ, ಕುಡಚಿ, ನಿಪ್ಪಾಣಿ, ರೈಬಾಗ, ಹುಕ್ಕೇರಿ, ಸಂಕೇಶ್ವರ ಇಂಥ ಪ್ರತಿ ಹಳ್ಳಿಯಲ್ಲಿ ಚಿಕ್ಕೋಡಿ ಎಲ್ಲ ಹಳ್ಳಿ ಸಣ್ಣ ಸಣ್ಣ ಹಳ್ಳಿಯಲ್ಲಿ ಕೇಳಿದರು ಸಹಿತ ಇವತ್ತು ನಾವು ಪ್ರಿಯಾಂಕಾ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ, ಈ ಕಡೆ ಮೃಣಾಲ್ಗೆ ಸಪೋರ್ಟ್ ಮಾಡ್ತೀವಿ. ಚಿಕ್ಕೋಡಿಯಲ್ಲಿಯೂ ಗೃಹಲಕ್ಷ್ಮಿ ಲಾಭ ರೀ, ಉಚಿತ ವಿದ್ಯುತ್, ಈ ಗ್ಯಾರಂಟಿ ಲಾಭದಿಂದ ಕರ್ನಾಟಕದಲ್ಲಿ ಈ ಬೆಳಗಾವಿ ಜಿಲ್ಲೆ ಅಲ್ಲದೆ ಮತ್ತೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹಿತ ಕಾಂಗ್ರೆಸ್ ನಾಗಾಲೋಟದಿಂದ ಓಡಾಕತೈತಿ. ಆ ನಾಗಾಲೋಟದ ಕುದುರೆ ತಡೆ ಹಿಡಿಲಿಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಸಾಧ್ಯವಿಲ್ಲ. ಕೇವಲ ಧರ್ಮದಂಗಲ್ ಗೋಬ್ಯಾಕ್ ಅನ್ನಾಕತ್ತಾರ. ಎಲ್ಲೆಲ್ಲೋ ಪ್ರಧಾನಮಂತ್ರಿ ಮೋದಿಯವರ ಮೆರವಣಿಗೆ ಮತ್ತು ರೋಡ್ ಶೋ ಆದಾಗ ಗೋ ಬ್ಯಾಕ್ ಗೋ ಬ್ಯಾಕ್ ಅನ್ನಾಕತ್ತಾರ. ನೋಡಾಕತ್ತಿರ್ಬೇಕು ನೀವು. ಅದನ್ನು ನ್ಯಾಷನಲ್ ಚಾನಲ್ದವ್ರು ತೋರಿಸೋದಿಲ್ರಿ, ಸೋಷಿಯಲ್ ಮೀಡಿಯಾ ನೋಡ್ಕೋತ ಹೋಗ್ರಿ, ಎಲ್ಲ ತೋರಿಸ್ತಾರ ಹಕೀಕತ್. ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಇದೆ ವಿಜಯಪುರದ ಯುವಕ ವೇದಾಂತ್ ಅನ್ನುವ ಯುವಕ ರಾಜ್ಯಮಟ್ಟದಲ್ಲಿ ಪಿ ಯು ಸಿ ಸಾಧನೆ ಮಾಡಿದ್ದು, ಅದಕ್ಕೆ ಪ್ರಮುಖ ಕಾರಣ ನನಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದು ಗೃಹಲಕ್ಷ್ಮಿ ನನ್ನ ತಾಯಿಗೆ ಅಂತ ನಾ ಇದು ಸತ್ಯಾಂಶದಿಂದ ಮಾತಾಡಿದಾನ ಹುಡುಗ. ಅದನ್ನು ವಿಡಿಯೋ ಹಾಕ್ತೀನಿ ನೋಡ್ತೀರಿ. ಅದೇ ರೀತಿ ಫ್ರಿಜ್ಜು, ಪಾಪ ಜೀವನದಲ್ಲಿ ಮಡಕೆ ಫ್ರಿಜ್ ಇರ್ತಿತ್ತು, ಇವತ್ತು ವಿದ್ಯುತ್ತಿನ ಫ್ರಿಜ್ಜು ಮನೆಗೆ ತಂದಾಳ ಆ ತಾಯಿ. ಅದನ್ನು ಎಷ್ಟು ಸೊಗಸಾಗಿ ಪೂಜೆ ಮಾಡಿದಾಳ ನೋಡ್ತೀರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, number one news Kannada, like ಮತ್ತು ಶೇರ್ ಮಾಡ್ಕೋತ ಹೋಗ್ರಿ. ವಿಸ್ತಾರವಾಗಿ ಬೆಳೆಯುತ್ತಿರುವ ಚಾನಲ್ ರಾಜಕೀಯ ಸಮೀಕ್ಷೆಯೊಂದಿಗೆ ನಿಮ್ಮ ಕ್ಷೇತ್ರಕ್ಕೆ ಬರ್ತೀನಿ ಇನ್ನು ಕೆಲವೇ ದಿನಗಳಲ್ಲಿ. ಹಂಗಾದ್ರೆ ಮತ್ತೊಂದು ಸುದ್ದಿ ತೊಗೊಂಬರ್ಲ್ರಿ. ನಮಸ್ಕಾರ.
ಪ್ರಥಮ ಸ್ಥಾನ ಪಡೆದು ಖುಷಿ ಆಗ್ಯದ.
ಯಾವ ರೀತಿ ತಾವು ಅಧ್ಯಯನ ಮಾಡ್ತಿದ್ರಿ, ಎಲ್ಲಿ ಓದ್ತಾ ಇದ್ರಿ?
ನಾವು ಫಸ್ಟ್ ನಮ್ಮ ಎಸ್ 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 ಕಾಲೇಜ್ದಾಗ ವಿಜಯಪುರ ಅಲ್ಲಿ ಅಧ್ಯಯನ ಮಾಡ್ತೀನಿ ಸರಿ. ಇದು ನಮ್ಮ ಬಿ ಸಿ ಎಮ್ ಹಾಸ್ಟೆಲ್ ಐತ್ರಿ, ಶಾಸ್ತ್ರಿ ನಗರ್ ಬಿ ಸಿ ಎಮ್. ಅಲ್ಲಿ ಆರು ತಿಂಗಳು ಲಾಸ್ಟ್ ಎಕ್ಸಾಮ್ ಬರೋಕ್ಕಿಂತ ಮೊದ್ಲು ಆರು ತಿಂಗ್ಳು ಕೂತು ಅಲ್ಲಿ ಅಧ್ಯಯನ ಮಾಡಿರಿ, ರಿಸಲ್ಟ್ ಆಯ್ತು ರೀ. ನನಗೆಲ್ಲ ಸರ್ಗಳು ಎಲ್ಲ ಅವ್ರ ಅಧ್ಯಯನ ದಿಶಿಮಿ, ಅವ್ರ ಸಪೋರ್ಟ್ ದಿಶಿಮಿ ಇಟ್ಟೆಲ್ಲ ರಿಸಲ್ಟ್ ಆಗಕ್ಕೆ ಕಾರಣ ಆಗೈತೆ ರೀ.
ಈಗ ತಮ್ಮ ಕುಟುಂಬದ ಹಿನ್ನೆಲೆ ಹೇಳೋದಾದ್ರೆ ಯಾವ ರೀತಿ ನಿಮ್ಮ ಮನೆಯವರು ಸಪೋರ್ಟ್ ಮಾಡಿದ್ರು, ನಿಮ್ಮ ತಂದೆ ತಾಯಿ ಏನು ಕೆಲಸ ಮಾಡ್ತಾರೆ?
ನಮ್ಮ ತಂದೆಯವ್ರು ರೀ ಮೊದ್ಲು ಕ್ಷೌರಿಕ ವೃತ್ತಿ ಮಾಡ್ತೇವೆ ರೀ. ಅವ್ರು ಈಗ ಇಲ್ಲ ರೀ, ಅವ್ರು ತೀರ್ಕೊಂಡಿದ್ರು ರೀ. ಈಗ ಅವ್ವಾರು ಮನ್ಯಾಗ ಇರ್ತಾರೆ. ಒಂದು ಎರಡು ವರ್ಷ ಅವರು ಮೊದಲು ಎಲ್ಲ ಕೂಲಿ ಅದು ಮಾಡಿ ನಮ್ಮನ್ನದು ಸಾಕ್ರಿ. ಈಗ ಸ್ವಲ್ಪ ಆರಾಮ ಇರುವಂಟ್ಲೆ ದುಡ್ಡು ದುಡ್ಯಾಕದು ಹೋದ್ಬಿಟ್ರಿ. ಮತ್ತು ಹೊಲ ಅಷ್ಟು ಇತ್ತು ರೀ, ಐದು ಎಕರೆ. ಅದು ಕೋಡ್ದಿಂದ ನಾವು ಉಣ್ತೀವಿ ಅಷ್ಟಂದ್ರು ಅದು ಮಾಡ್ಕೊ ಕೊಟ್ಟಿವ್ರಿ ಮತ್ತೊಬ್ರಿಗೆ ರೀ. ಅವ್ರು ಅದ್ರದಿಂದ ಬಂದ ಬಂದಂಥ ಹಣ ರೀ. ಮತ್ತು ಈಗ ಸರ್ಕಾರದಿಂದ ಬರೋಂಥ ಎರಡು ಸಾವಿರ ರೂಪಾಯಿ ಮತ್ತು ಇವೆಲ್ಲ ಬಂದಂಥ ಪೆನ್ಷಲ ಇದ್ರದಿಂದ ನಮ್ಮ ಮನೆ ನಡ್ದೈತೆ ರೀ. ಯಾರು ದುಡ್ಯಾಕೆ ಹೋಗಂಗಿಲ್ಲ.
ಈಗ ಆ, ಏನು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ದು ಅಥವಾ ಎಲ್ಲ ಎರಡು ಸಾವಿರ ರೂಪಾಯಿಂದ ಅನುಕೂಲ ಆಗಿದೆ ವಿದ್ಯಾರ್ಥಿ?
ಎಲ್ಲ ಹಾಂ, ಅನುಕೂಲ ಆಗೈತೆ ರೀ, ಅನುಕೂಲ ಆಗೈತೆ.
ಈಗ ನೀವು ಬಡತನ ಅಡ್ಡಿ ಆಗ್ತದೆ ಇಂಥ ಸಾಧನೆಗೆ ಅಂತಾರೆ, ಈಗ ಅದು ಏನಾದರೂ ನಿಮ್ಗೆ ಸಮಸ್ಯೆ ಆಯ್ತಾ?
ಬಡತನ ಅಡ್ಡಿ ಎಂಬುದು ಏನಿಲ್ಲ ಸರ್, ನನಗೇನು ಸಾಧನೆ ಅದೇನದು ಸರ್. ನಮ್ಮ ಕಾಲೇಜ್ ಹೋಗೋದು ಬರೋದು ಅಷ್ಟಿತ್ತಂದ್ರೆ ರೀ ಮುಗೀತು. ಅಲ್ಲಿ ಹೋಗಿ ನಾವು ಕೂತು ಕೇಳ್ತೀವಿ ಮುಗೀತು ರೀ. ಬಡತನ ಅದಕ್ಕೇನು ಸಂಬಂಧ ಬೀಳಂಗಿಲ್ಲ ರೀ. ನಾವು ಹೊತ್ತು ಕೂತಲ್ಲಿ ಕಲ್ತು ನಮ್ಗೆ ಓದಾಕ ಅಷ್ಟು ಟೈಮ್ ಸಿಕ್ಕರೆ ಮುಗೀತು ಅಲ್ಲಿ.
ಸದ್ಯ ನಿಮ್ಮ ತಾಯಿಯವರು ಏನು ಕೆಲಸ ಮಾಡ್ತಾರೆ?
ಈ ಸದ್ಯ ಹೋಮ್ ಮೇಕರ್ ಅದಾರ, ಎಲ್ಲಿ ಹೊರ ಹೊರಗೆ ಹೋಗಲ್ಲ ರೀ, ಒಟ್ಟು ಮನ್ಯಾಗ ಇರ್ತಾರೆ.
ಈಗ ಗ್ಯಾರಂಟಿ ಯೋಜನೆ ಹಣನ ನಿಮ್ಗೆ ಫ್ಯಾಮ್ಲಿಗೆ ಅನುಕೂಲ ಆಗ್ತದೆ.
ಎಲ್ಲ ಗ್ಯಾರಂಟಿ ಯೋಜನೆ ಮತ್ತು ಮೋದಿ ಸರ್ಕಾರ ಎರಡು ಸಾವಿರ ರೂಪಾಯಿ ಅವು ಇದ್ರ ಭೀಮಾ ಯೋಜನೆ ಅವು ಅದ್ರ ಎಲ್ಲ ಅದರಿಂದ ರೊಕ್ಕ ಬರ್ತವೆ.
ಈಗ ತಾವು ಮುಂದೆ ಏನಾಗಬೇಕಂತ ಆಸೆ ಇದೆ?
ಮುಂದೆ ಸದ್ಯದ ಯಾವ್ದರೆ ಬಿಟ್ಟಿದ್ದು ಸುಖ ನೌಕರಿ ಹಾಕೋದು ರೀ. ಆದ್ರೆ ಏಮ್ ಸ್ವಲ್ಪ ಕೆ ಎಸ್ I S ನೌಕರಿ ಆಸೋದಕ್ಕೆ ಓದೋದು ಬಿಡಂಗಿಲ್ಲ ರೀ. ಹಂಗೆ ಡಿಗ್ರಿ ಮುಗಿಸಿ ಒಂದು ಮಾಡ್ತೀನಿ ಕೆ ಎಸ್ ಎಸ್ ಒಂದು.
ಈಗ ನಿಮ್ಮ ಈ ಒಂದು ಸಾಧನೆಯ ಫಲಿತಾಂಶ ಕಂಡು ನಿಮ್ಮ ತಾಯಿ ಕೇಳಿ ಏನು ಹೇಳಿದ್ರು ನಿಮ್ಮ ತಾಯಿಯವರು?
ನಮ್ಮ ತಾಯಿಯವ್ರು ಚಲೋ ಅಲ್ಪ ಈಗ ನಮ್ಮ ಅವ್ರ ಕೆ ರಿಸಲ್ಟ್ ಬರೋಂಟ್ಲೆ ನಮ್ಮ ಅಕ್ಕಾಗ ಗೊತ್ತಾಯ್ತು ಮೊದಲು ರೀ. ಸೆಕೆಂಡ್ ಬಂದಾನ ವೇದಾಂತ ಅಂತ ಹೇಳಿದ್ರಿ. ಅವ್ವಾರ ಅಳ ಆನಂದ ಬಾಷ್ಪದಿಂದ ಅಂದು ಚಲೋ ಆಯ್ತು ತಮ್ಮ ಅಂದತ್ತಂದ್ರಿ. ಆಟ್ಲೆ ಸರ್ ಅದು ಫೋನ್ ಹಚ್ಚಾತ್ತಾರಪ್ಪ. ಹಚ್ಚೋಂಟ್ಲೆ ಈ ಕಡೆ ಬಂದ್ಬಿಟ್ರು, ಅಲ್ಲಿ ಭಾಳ ತಿಂದ್ರಲಿಲ್ಲ ರೀ. ಈ ಕಡೆ
ಈಗೆಲ್ಲ ಜಿ- ಜಿಲ್ಲಾಡಳಿತದಿಂದ ತಮಗೆ ಸನ್ಮಾನ ಮಾಡಿದರು, ನಿಮ್ಮ ಶಿಕ್ಷಕರು ಎಲ್ಲರೂ ಬಂದಿದ್ದಾರೆ. ಈ ವಾತಾವರಣ ನೋಡಿದ್ರೆ ತಮಗೇನು ಅನಿಸ್ತಾಗಿದೆ?
ಖುಷಿ ಆಗತ್ತ ಸರ್. ಎಲ್ಲ ಸರ್ಗಳ ಸಪೋರ್ಟ್ದಿಂದ ಎಲ್ಲರೂ ಎಲ್ಲರೂ ಸಹ ನಮ್ಮ ಮಾಮಗಳು ನಮ್ಮ ಆರ್ಥಿಕ ಪರಿಸ್ಥಿತಿ ದುರ್ಬಲ ಆದಾಗ ಅವರ ಬಂದೆಲ್ಲ ನೋಡ್ಕೊಂಡಾರೆ ರೀ. ಚಲೋ ಅನ್ಸತ್ತೆ ಸರ್.
Thank you.